ಸ್ವಭಾವಿಗೆ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆ ಆಗುವ ಮುಖಾಂತರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಜಿಲ್ಲೆಯ ಎಲ್ಲ ಹಿರಿಯರು ಮತ್ತು ಎಲ್ಲ ಶಾಸಕರು ಮಾರ್ಗದರ್ಶಕರನ್ನ ಜೊತೆಗೆ ಚರ್ಚೆ ಮಾಡೋದ ಮುಖಾಂತರ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯಾಗಿದೆ ಇವತ್ತು ಯಾರು ಚುನಾವಣೆ ಗೆದ್ದಿಲ್ಲ ಯಾರು ಸುದ್ದಿಲ್ಲ ಸಹಕಾರಿ ಕ್ಷೇತ್ರ ಇವತ್ತು ಗೆದ್ದಿದೆ ಅನ್ನೋ ಮಾತ್ರ ಹೇಳಿಕೆ ಇಚ್ಛೆ ಮಾಡಿ ಯಾರು ಯಾರೂ ಒಂಟಿಯಾಗಿಲ್ಲ ಅಂದರೆ ಇದರರ್ಥ ಈಗ ಯಾರು ಯಾರೂ ಒಂಟಿಯಾಗುವ ಪ್ರಶ್ನೆ ಇಲ್ಲ ನಲವತ್ ನಲವತ್ತೆರಡು ವರ್ಷ ಮಾಡಿದ ನಂತರ ಇನ್ನೊಬ್ಬರಿಗೆ ನಾವು ಅದನ್ನು ಒಪ್ಪಿಸಿಕೊಟ್ಟು ಮುಂದಿನ ದಿನಮಾನಗಳಿಗೆ ಒಳ್ಳೆಯ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅನ್ನೋಂಥದೃಷ್ಟಿಯಲ್ಲಿ ಎಲ್ಲ ಹಿರಿಯರು ಚರ್ಚೆ ಮಾಡಿ ಬದ್ದ ಹಣಸಬಣ್ಣ ಜೊಲ್ಲೆ ಅವರನ್ನು ಮತ್ತು ರಾಜೀವ್ ಕಾಗೆ ಅವರನ್ನು ಉಪಾಧ್ಯ ಅವರ ಅಧ್ಯಕ್ಷರನ್ನಾಗಿ ಅವರನ್ನು ಇವರನ್ನು ಉಪದ್ರಚ್ಚನಿಗೆ ಐತಿ. ಮನೆ ರಮೇಶ್ ಜನ್ತುಳ ಬಂದಿರತ ಒಂದು ಮಾತು ಇದೆ. ರಮೇಶ್ ಕಾರ್ಟಿವರ ಜೊತೆ ಇನ್ನೂ ಸಂಬಂಧ ಉಳಿದಿದೆ. ಇವೆಲ್ಲ ಏನು ಘಟನೆಗಳಾಗಿದೆ ಎಲ್ಲ ಘಟನೆಗಳೆ ಆಗ್ಬಾರದು ಅಂತ ಹೇಳಿದ್ರು. ಚುನಾವಣಾ ಸಂದರ್ಭದಲ್ಲಿ ಘಟನೆಗಳಿದೆ. ಮಾತಿನ ಮಾತನ ಅವೆಲ್ಲ ಆಗ್ಬಾರದು. ಅದು ಆಗೋ ಸಂದರ್ಭದಾಗ ಹೊರಗಿರೋದು ಮತ್ತೆ ಆ ಎಲ್ಲಾ ಮುಖಗಳೆ ಬಂದು ಹೇಳೋದು. ಮತ್ತೆ ಇದನ್ನ ಬಿಟ್ಟು ಮತ್ತೆ ಏನು ನಾವು ಈ ಜೊತೆ ಮಾತಾಡಿದ್ರು ಸರ್. ಮಾತಾಕ. ಮಾತಾಕ. ಮತ್ತೆ ಮಾತಗಡಿಗೆ ಅದಕ್ಕೆ ಅದಕ್ಕೆ ರಾಜಕೀಯನೋ ಕೊಡ್ಲಿ ಕೊಡ್ಗೋಳ್ತೊಂಡ್ನೋ ತಗೊಂಡು ಹೇಳೋದು. ಮಾತಗಡಿಗೆ ಅದಕ್ಕೆ ಏನು ಸಂಬಂಧನ ಎರಡು ಹಿಂದೆ ಈಗೇನು ಮಾತಾಡಲ್ಲ ಎರಡು ತಿಂಗಳ ಹಿಂದೆ ಮಾತಾಡೋದು ಯಾಕಂದ್ರೆ ಲಾಸ್ಟ್ ಟೈಮ್ ತಮ್ಮ ಅಧ್ಯಕ್ಷ ಮಾಡುವಂತ ಸಂದರ್ಭದಲ್ಲಿ ಸಂಖ್ಯಾಬಲ ಹೆಚ್ಚು ಕಡೆ ರಮೇಶ್ ಕತ್ತನೆ ಆಗ್ಬೇಕಂತ ಹೇಳಿ ನಾನೇ ಹೇಳಿ ಅವ್ರು ಮಾಡಿ ಅಂತ ಅವ್ರು ಹೇಳಿದ್ರು ಸ್ವಾಭಾವಿಕ ನಿಜವಾದ ಸಂಖ್ಯೆ ಆಗಿನ ಸಂದರ್ಭದಲ್ಲಿ ಹಿರಿ ಈಗ ಲಕ್ಷ್ಮಣ ಸೌದಿ ಕೊಟ್ಟರು ಸ್ವೀಕಾರ ಮಾಡಬೇಕು ಅನಸ ಕೊಟ್ಟರು ಸ್ವೀಕಾರ ಮಾಡಬೇಕು ರಾಜು ಕಾಗಿ ಕೊಟ್ಟರು ಸ್ವೀಕಾರ ಮಾಡಬೇಕು ರಮೇಶ್ ಜಾರಕಿಹೊಳಿ ಹೇಳಿದ್ರು ಸ್ವೀಕಾರ ಮಾಡಬೇಕು ಹಿರಿಯರು ಎಂದ್ರು ಮಾರ್ಗದರ್ಶನ ಮಾಡಿದ್ರೆ ಅದು ಸ್ವೀಕಾರ ಒಬ್ಬ ಹಣ ಮಾಧ್ಯಮ ಸ್ವೀಕಾರ ಡಿಸಿಸಿ ಬ್ಯಾಂಕ್ ನಲ್ಲಿ ಸಹಕಾರಿ ಕ್ಷೇತ್ರ ರಾಜಕೀಯ ಕ್ಷೇತ್ರ ಸಹಕಾರಿ ಕ್ಷೇತ್ರಕ್ಕೆ ಒಂದ್ ನಂದು ಹೋಲಿಕೆ ಮಾಡು ಅಂತ ಪ್ರಶ್ನೆ ಇಲ್ಲ ಆ ರಾಜಕೀಯ ಕ್ಷೇತ್ರ ಬಂದಾಗ ಅದ್ರ ಬಗ್ಗೆ ನಾನು ಓಕೆ